Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ಇವಾಗ ಏನು ಸ್ವಾತಿ ಇದು, ಏನೋ ಎರಡು ಫ್ಲವರ್ ಬೊಕ್ಕೆ ಮತ್ತು ಆಯಿಲ್ ಬಾಟ್ಲೆಲ್ಲ ತೋರಿಸ್ತಾ ಇದೆಯಾ, ಏನಮ್ಮ ಅಂತ ನೀವು ಕೇಳ್ಬೋದು. ಇವತ್ತು ಮನೇಲೇ ನಾವು ಒಂದು Herbal Hair Oil ಮಾಡಿದ್ದೀವಿ. ನನಗೆ ಸ್ವಲ್ಪ ಹೇರ್ ತುಂಬ Hairfall ಆಗಿತ್ತು, ಆಮೇಲೆ ತುಂಬ ಹೇರ್ ರಫ್ ಆಗಿತ್ತು. ಒಂದು ಮನೇಲೇ Herbal Hair Oil ಮಾಡ್ಕೊಡ್ತೀನಿ ಅಂತ ನಮ್ಮ ಅತ್ತೆ ಮಾಡ್ಕೊಡ್ತಾ ಇದ್ದಾರೆ. ಸೊ ಬನ್ನಿ ನೋಡೋಣ, ನಿಮಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ.
ಓಕೆ ಗೈಸ್, ಇವತ್ತು ನಾವು ಮನೇಲೇ Herbal Hair Oil ಮಾಡ್ಕೊಳ್ಳೋಣ ಅಂತ ಇದ್ದೀವಿ. ಒಂದಷ್ಟು ಐಟಮ್ ಎಲ್ಲ ತಯಾರು ಮಾಡಿ ಇಟ್ಕೊಂಡಿದ್ದೀವಿ. ಏನೇನು ಅಂತ ತೋರಿಸ್ತೀನಿ. ಯಾವುದಾದ್ರೂ ಒಂದು ಒಳ್ಳೆ ಪ್ಯೂರ್ ಕೊಕೊನೆಟ್ ಆಯಿಲ್ನ ತೊಗೊಳ್ಳಿ. ನಾವು 1 ಲೀಟರ್ ಎಣ್ಣೆ ತೊಗೊಂಡಿದ್ದೀವಿ ಕೊಕೊನೆಟ್ ಆಯಿಲ್ನ. ಆ್ಯಂಡ್ ಅದ್ರ ಜೊತೇಲಿ ಇಲ್ಲೇನೇನಿದೆ ಅಂತ ಫಸ್ಟ್ ತೋರಿಸ್ಕೊಂಡ್ಬಿಡ್ತೀನಿ. ಒಂದು 4 ಈರುಳ್ಳಿ, ಒಂದು ಆಲೋವೆರಾ, ಒಂದು ದೊಡ್ಡದು ಆಲೋವೆರಾನ ಸೈಡೆಲ್ಲ ಈ ಥರ ಶಾರ್ಪ್ ಇರುತ್ತಲ್ಲ ಅದೆಲ್ಲ ಕಟ್ ಮಾಡಿಕೊಂಡು ಇಟ್ಕೊಂಡಿದ್ದೀವಿ. ಆ್ಯಂಡ್ ಕರ್ಬೇವು ಒಂದಷ್ಟು ತೊಗೊಂಡು ತೊಳೆದು ಒಂಚೂರು ಒಣಗಿಸಿ, ಒಂದು ಚಿಕ್ಕ ಕಟ್ಟು ಕರ್ಬೇವನ್ನ ತೊಳೆದ್ಬಿಟ್ಟು ಆ ನೀರೆಲ್ಲ ಒಂಚೂರು ಒಣಗಲಿ ಅಂತ ಇಟ್ಟಿರೋದು.
ಕರ್ಬೇವು ಒಂದು ಚಿಕ್ಕ ಕಟ್ಟಷ್ಟು.
ಆ್ಯಂಡ್ ಒಂದು 10 ಇದೆಯಾ ದಾಸವಾಳ, ಒಂದು 10 ದಾಸವಾಳ. ಇದೆಲ್ಲ Hairfall ಯಾರಿಗೆ ಆಗ್ತಾ ಇರುತ್ತೆ ಅವ್ರಿಗೆಲ್ಲ ಕೂದಲು ಚೆನ್ನಾಗಿ ಬರಲಿ ಅಂತ ಮನೆಯಲ್ಲೇ ಮಾಡ್ಕೊಳ್ಳೋಕ್ಕೆ Herbal Hair Oil ಮಾಡ್ಕೊಳ್ಳೋಕ್ಕೆ ಐಟಮ್ಗಳು ನೋಟ್ ಡೌನ್ ಮಾಡ್ಕೊಳ್ಳಿ. ಆಮೇಲೆ ನೀವು ಮನೇಲಿ ಟ್ರೈ ಮಾಡ್ಬೋದು. ಒಂದು ಐರನ್ದು ಕಡಾಯಿ ತೊಗೊಳ್ಳಿ ಮಾಡ್ಕೊಳ್ಳೋಕ್ಕೆ. ಇದು ಮೆಂತ್ಯ ಒಂದು 50 ಗ್ರಾಮ್ ಅಷ್ಟು ಇದೆ, ಆಯಿತಾ?
ಒಂದು 50 ಗ್ರಾಮ್ ಫ್ಲೆಕ್ಸ್
ಹಾಂ, ಇದು ಬ್ಲ್ಯಾಕ್ ಕಲೋಂಜಿ ಸೀಡ್ಸ್ ಅಂತ ಹಿಂಗಿರುತ್ತೆ, ಹಿಂಗಿರುತ್ತೆ. ಇಲ್ಲ ಕೈ ಮೇಲೆ ಹಾಕಿ ತೋರಿಸ್ತೀನಿ, ಗೊತ್ತಿರುತ್ತೆ ಎಲ್ಲರೂ ಹೇರ್ ಆಯಿಲ್ ಯೂಸ್ ಮಾಡ್ತಾರೆ. ಇದು ತುಂಬ ಒಳ್ಳೆಯದು. ಇದನ್ನು ಹಾಕೋತಾ ಇದ್ವಿ. ಒಂದು 100 ಗ್ರಾಮ್ದು ಪ್ಯಾಕೆಟ್ ಇದು. 100 ಗ್ರಾಮ, 50 ಗ್ರಾಮ, 50 ಗ್ರಾಮ್.
50 ಗ್ರಾಮ್, 50 ಗ್ರಾಮ್.
ಇದು 50 ಗ್ರಾಮು, ಇದು 50 ಗ್ರಾಮು. ಫ್ಲ್ಯಾಕ್ಸ್ ಸೀಡ್ಸು ಒಂದು 50 ಗ್ರಾಮ್ನ ಹಾಕ್ಕೊಳ್ಳೋದು. ಇದನ್ನು ಒಂದು ತೊಗೊಂಡಿದ್ದೀನಿ. ಆ್ಯಂಡ್ ಇದಿಷ್ಟನ್ನು ಕುದಿಸ್ಕೋಬೇಕು. ಅದಾದಮೇಲೆ ಒಂದಷ್ಟು ಆಯಿಲ್ನ ಕೂಡ ನಾವು ಮಿಕ್ಸ್ ಮಾಡ್ಕೋತೀವಿ. ಈಗ ಹಾಕ್ಕೊಳ್ಳೋಣ ಅಲ್ವಾ?
ಬಾ ಕಡಾಯಿ ಕಾಯಿಲಿ.
ಏನಿಲ್ಲ, ಕೊಬ್ಬರಿ ಎಣ್ಣೆಲಿ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗೆ ಕುದಿಸಿ ಆ ಎಣ್ಣೆನ ಫಿಲ್ಟ್ರ್ ಮಾಡ್ಕೊಳ್ಳೋದಷ್ಟೆ. ಆ ಎಣ್ಣೆಗೆ ನೀವು ಬೇಕಂದರೆ castor oil, almond oil, olive oil, ಆಮೇಲೆ ಮಸ್ಟರ್ಡ್ ಆಯಿಲು ಇಷ್ಟೆಲ್ಲನೂ ಸೇರಿಸ್ಕೋಬೋದು.
ಇದು ಸಾಕಮ್ಮ ಇಷ್ಟಿದೆ.
ಸೇರಿಸ್ಕೊಂಡು
ಇದು ಸಾಕಿಷ್ಟು.
ಸಾಕಾ ಎರಡನೇ ಬ್ಯಾಚ್ಗೆ ನೋಡಿ, ಎಷ್ಟು ಬೇಕಷ್ಟು ನೀವು ಹಾಕೋಬೋದು.
ಇದು ಇನ್ನೊಂದು ಸರಿಗೆ ಬೇಕಾಗುತ್ತೆ.
ಇಷ್ಟೇ ಹಾಕ್ಬೇಕಂತ ಏನಿಲ್ಲ ಅಲ್ವಾ? ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಂಡು ಎಣ್ಣೆನ ಮನೆಯಲ್ಲೇ ರೆಡಿ ಮಾಡಿ ಇಟ್ಕೊಂಡು ಕೂದಲು ಹಚ್ಕೊಳ್ಳೋದು. ನನ್ನ ಕೂದಲು ನಡುವೆ ಸಖತ್ತು ರಫ್ ಆಗಿಬಿಟ್ಟಿದೆ, ಆಮೇಲೆ ಸ್ವಲ್ಪ Hairfall ಕೂಡ ಆಗಿದೆ ಅಲ್ವಾ? ಸೊ ಹಾಗಾಗಿ ಮನೆಯಲ್ಲೇ ಹೇರ್ ಆಯಿಲ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತು ಮಾಡ್ಕೋತಾ ಇದ್ದೀವಿ.
ಇನ್ನೊಂದು ಬೌಲ್ ಎತ್ಕೊ, ತೋರಿಸ್ಬೇಕಲ್ಲ ಅವ್ರಿಗೆ.
ಅದು ಜಾಸ್ತಿನೇ ಹಾಕಿ, ಚೆನ್ನಾಗಿರುತ್ತಲ್ವಾ?
ಹ್ಞೂ.
ಇದು ಒಳ್ಳೇದು. ಇದು ಬೇಕಂದರೆ ಮನೇಲಿ ಜೆಲ್ ಥರ ಮಾಡ್ಕೊಂಡು ಹಾಕೋಬೋದು.
ಹ್ಞೂ.
ಕಾಯ್ತು ಎಣ್ಣೆ, ತವ ಕಾಯ್ತು, ಹಾಕ್ಲಾ?
ಹ್ಞೂ.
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 ಇದು ಗಟ್ಟಿ ಆಗ್ಬಿಟ್ಟೈತೆ, ಹಾಕಿ.
ಹ್ಞೂ, ನೀನು ವಿಡಿಯೋ ಆಫ್ ಮಾಡು ಸ್ವಲ್ಪ ಹೊತ್ತು.
ಹ್ಞೂ.
ಆಮೇಲೆ ನಾವು ಇದು ಮಾಡೋಣ.
ಹ್ಞೂ, ಎರಡು ಹಾಕು. ಇದು
ಅದನ್ನು ಹಾಕೋಣ.
ಆವಾಗಲೇ ಬಿಸಿಲಿತ್ತಲ್ಲ, ಅವಾಗ ಆಚೆ ಇಟ್ಟಿದ್ರೆ ಮೆಲ್ಟ್ ಆಗಿರೋದಲ್ವಾ?
ಮೆಲ್ಟ್, ಇವಾಗ ಮೆಲ್ಟ್ ಆಗುತ್ತೆ ಒಂಚೂರು ಹಿಂಗೆ ಅಂದರೆ.
ಬಿಸಿ ಹಾಲು ಇದ್ರ ಮೇಲೆ. ಇದು ಬಿಸಿ ಇಲ್ಲ.
ಇದೆಯಾ?
ಹ್ಞೂ.
ಬತ್ತಾಯ್ತು ಬಿಡು. ತಳದಲ್ಲಿರೋದು ಒಂಚೂರು ಇಷ್ಟು.
ಹ್ಞೂ, ನೀವು ಮಾಡಿದ್ರಾ ಯಾವತ್ತಾದರೂ?
ಹ್ಞೂ.
ಮಾಡ್ಕೊಂಡಿದ್ರಾ?
ನಾನು ಮಾಡ್ಕೊಂಬಿಟ್ಟು ಒಂದು ಉಪ್ಪಿನಕಾಯಿ ಬಾಟ್ಲಿತ್ತು ನಾನೊಂದು ಇಷ್ಟು.
ಹಾಂ.
ಅದ್ರ ತುಂಬ ಮಾಡಾಕೊಂಡಿದ್ದೆ ನಾನು, ಮಾಡಿದ್ದೆ ನಾನು.
ಹಾಂ,
ಈರುಳ್ಳಿ ವಾಸನೆ ಅಂತ.
ನಾವು ಒಂದ್ಸತಿ ಮಾಡಿದ್ವಿ. ನಾನು ಏನು ಮಾಡ್ತಿದ್ದೆ ಗೊತ್ತಾ ಅವಾಗ?
ಹ್ಞೂ.
ಆ ಫೋರ್ತ್ ಫ್ಲೋರ್ ಮನೆ, ಆಮೇಲೆ ಪುಟ್ಟನಹಳ್ಳಿ ಮನೇಲಿ ಇದ್ವಲ್ಲ, ಈರುಳ್ಳಿ ಪೇಸ್ಟ್ ಮಾಡಿಕೊಂಡು ಹಚ್ಕೊತಾ ಇದ್ದೆ.
ಹ್ಞೂ.
ಆಮೇಲೆ ಹಂಗೆ ಮೆಂತ್ಯ, ಹಂಗೆ ಟೈಮ್ ಸಿಕ್ಕಿದಾಗೆಲ್ಲ ಹೇರ್ ಕೇರ್ ಮಾಡ್ಕೋತಾ ಇದ್ದೆ.
ಹ್ಞೂ.
ವೀರು ಊಟದ ಮೇಲೆ ಏನೋ ಮಾಡೋಕ್ಕೆ ಅಯ್ಯ ಮನಸ್ಸು ಇಲ್ಲ, ಟೈಮು ಇಲ್ಲ ಅನ್ನೋ ಥರ ಅವಾಗಾಯ್ತು.
ನಾನು ಮಾಡ್ಕೊತ ಇದ್ದೆ, ಮನೆಗೆ ಒಬ್ಬಳೇ ಇರ್ತಾ ಇದ್ದೆ. ನಮ್ಮನೆ ಅಲೋವೆರಾದೆಲ್ಲ ಇಲ್ಲಿಗೆಲ್ಲ ಹಚ್ಕೊತ ಇದ್ದೆ, ನನ್ನ ತಲೆಗೆಲ್ಲ ಹಚ್ಕೊತ ಇದ್ದೆ.
ಹ್ಞೂ. ಹ್ಞೂ, ನಾನು ಅಲೋವೆರಾ ನಮ್ಮಮ್ಮ ಏನು ಮಾಡೋದು ಗೊತ್ತಾ, ಪೀರಿಯಡ್ಸ್ ಆಗುವಾಗ ಅಲೋವೆರಾನ ಸಿಮ್ಗಿಟ್ಟಿದ್ದೀನಿ.
ಅದು
ಇದೆಲ್ಲ ಅದು ಅದು ಆನಲ್ಲೈತೆ.
ಇಲ್ಲ, ಇದು ಒಂದು ಸ್ವಲ್ಪ ಎಣ್ಣೆ ಇದು ಮಾಡ್ಕೊಂಡು ಮೇಲಿಂದ ಒಂದು ಸ್ವಲ್ಪ ಹಿಂಗೆ ಅನ್ನೋದು
ಈ ಪ್ಲಾಸ್ಟಿಕ್ ಏನಾಗಲ್ವಾ? ನಮ್ಮ ಅಲೋವೆರಾ ನುಂಗ್ಸೋದು.
ಅಬೇತಿ ಬರ್ತೈತಲ್ಲ. ಹ್ಞೂ.
ಈ ಅಲೋವೆರಾ ಇದೆಯಲ್ಲ, ಇದ್ರೊಳಗಡೆ ಲೋಳೆ ಲೋಳೆ ಇದೆಯಲ್ಲ, ಇದನ್ನು ನುಂಗಿಸ್ತಾಯಿತ್ತು ಅವಾಗ ಹೊಟ್ಟೆ ನೋವು ಬರಬಾರ್ದು ಪೀರಿಯಡ್ಸ್ ಟೈಮಲ್ಲಿ ಅಂತ.
ಹ್ಞೂ. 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 ಇಲ್ಲ, ನಮ್ಮ ಮೆಂತ್ಯ ನಮ್ಮಮ್ಮ
ಕಣ್ಣು ಮುಚ್ಕೊಂಡು ಆಯ್ತಲ್ಲ ಆಯ್ತಲ್ಲ ಆ ಥರ ಇದೆ ಅಂದ್ಬಿಟ್ಟು ಹಂಗೆ ನುಂಗ್ಕೊ.
ನಮ್ಮಮ್ಮ ಮೆಂತ್ಯ.
ಆಮೇಲೆ ನಾವು ಒಂದು ಐಟಮೇ ಬಿಟ್ಬಿಟ್ವಿ ಹೇಳೋದು, ಆಮ್ಲ ಮುಚ್ಚಿಕ್ಕಿದ್ನಲ್ಲ,
ಹ್ಞೂ. ಏನು? ಹ್ಞೂ. ಒಂದು 5 ಆಮ್ಲ ಹಾಕ್ಕೊಂಡಿದ್ದೀವಿ.
ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಇದು ಮೇನ್ ಇಂಗ್ರೀಡಿಯೆಂಟ್. ಆ್ಯಂಡ್ ಈ ಥರ ಹೇರ್ ಆಯಿಲ್ ಮಾಡಿ ಮನೇಲಿ ಹಾಕ್ಕೊಂಡ್ರೆ ಕೂದಲು ಬೇಗ ಬೆಳ್ಳಗಾಗಲ್ಲ ಅಲ್ವಾ?
ಮೆಂತ್ಯ ಅದಕ್ಕೆ ನಾನು ಇಷ್ಟು ಬೆಳ್ಳಗಾಗಿಲ್ಲ ನಾನು ಬೇಗ.
ಅಲ್ವಾ ಕೂದಲು
ನಾನು ವಾರಕ್ಕೊಂದ್ಸರಿ ಹಾಕ್ಕೊತ ಇದ್ದೆ ನಾನು.
ಮೆಂತ್ಯ.
ಕೇಳು ಸೀನನ್ ಬೇಕಾರೆ.
ಹ್ಞೂ,
ಅವಳಿಗಾಗಲ್ಲ, ಅವಳು ಶೀತದ ಮೈ ಅಲ್ವಾ?
ನನಗೂ ಹೀಟು, ನನಗೇನು ಶುದ್ಧದ ಮೈ ಇಲ್ಲ.
ಹ್ಞೂ, ಆಗಲ್ಲ.
ಕೋಲ್ಡ್ ಮೈ ಇರೋರು ಸ್ವಲ್ಪ ಅವಾಯ್ಡ್ ಮಾಡಬೇಕಷ್ಟೆ ಅಲ್ವಾ?
ಹ್ಞೂ.
ನಾನು ವಾರಕ್ಕೊಂದ್ಸರಿ ಮೆಂತ್ಯ ಹಾಕೊತ ಇದ್ದೆ. ನಮ್ಮಮ್ಮ ಹಾಕೊಳ್ಳೋ ಅವಾಗ. ವಾರಕ್ಕೊಂದ್ಸರಿ, 15 ದಿವ್ಸಕ್ಕೊಂದ್ಸರಿ.
ನಾವು ಈಗ ಹಾಕೋಣ ಅಂತ ನೆನ್ಸಿಕ್ಕಿದ್ದೀವಿ. ಎಲ್ಲ ಅದು?
ಆ ಕಡೆ ತೊಳೆದಿಕ್ಕಿದ್ದೀನಿ ನೋಡು. ಈ ನೀರನ್ನ ಚೆಲ್ಬೇಡಮ್ಮ ನೀನು, ನಾ ಬರೋವರ್ಗು. ಗಿಡಕ್ಕೆ ಹಾಕೋಣ, ಗಿಡಗಳು ಚೆನ್ನಾಗಿ ಬರ್ತದೆ. ಇದು ತಲೆಗೆ ಹಂಗೆ ಹಾಕೋಣ ನಾವು, ನೀರು ಚೆಲ್ಲೋದು ಬೇಡ. ಇದು ಎಲ್ಲ ತೊಳೆದ್ಬಿಟ್ಟು.
ಇದು ನಮ್ಮದು ಇದಕ್ಕೆ ಏನಕ್ಕೆ ನಮ್ಮ ಮರ ಸಾರ್ಸೋಕ್ಕೆ. ನಮ್ಮ ಮರ ಸಾರಿಸ್ಕೊಂಡಿಲ್ಲ, ಈಗ ಹಬ್ಬಕ್ಕೆ ಆಗುತ್ತೆ ಅಂತ. ಆ್ಯಂಡ್ ಇದು ಸೂಪ್ ಮಾಡಬೇಕು. ನಮ್ಮ ಸುನಿಗೆ ಸ್ವಲ್ಪ ಗಂಟ್ಲು ಕಿಚಿ ಕಿಚಿ ಇದೆಯಂತೆ, ಹಾಗಾಗಿ ಅವನಿಗೆ ನುಗ್ಗೆಕಾಯಿ ಸೂಪ್ ಮಾಡಿಕೊಡೋಣ ಅಂದ್ಬಿಟ್ಟು ಇಟ್ಟಿದ್ದೀನಿ. ಇದು ಮತ್ತು ಆಲೋವೆರಾ ಎರಡೂ ನಮ್ಮ ನೈಬರ್ ಅವ್ರದ್ದು. ಇದು ಅಲ್ಲೇ ಬಿಟ್ಟಿತ್ತು ಎಷ್ಟೊಂದು, ಕಿತ್ಕೊಂಬಂದು. ಹಂಗೆ ನೀವು ಅಕ್ಕಪಕ್ಕದಲ್ಲಿದ್ದರೆ ಎಲ್ಲ ಎತ್ಕೊಂಬಂದು ಹಾಕೊಳ್ಳಿ,
ಅದೆಲ್ಲ ಹೇಳಕ್ ಹೋಗ್ಬಾರ್ದು.
ಕೇಳ್ಬಿಟ್ಟು ಇಸ್ಕೊಂಡು ಹಾಕ್ಕೊಳ್ರಿ ಅಲ್ವಾ? ಎಲ್ಲರೂ ಒಂದೇ ಥರ ಇರಲ್ಲ ಅಲ್ಲ. ಅಯ್ಯೋ ನಮ್ಮದೆಲ್ಲ ಕಿತ್ಕೊಂಬಿಟ್ರು ಅಂತ ಬಡ್ಕೊಬಿಡ್ತಾರೆ.
ಗಮ್.
ಹಾಕ್ತೀರಾ?
ಹ್ಞೂ, ಅದೇನು ಕಾಯಿಲಿರೋ ಒಂಚೂರು.
ಹಾಕೋಣ? ಇದು ಬೇಗ ಕಾಯುತ್ತೆ.
ಹ್ಞೂ, ಕಬ್ಬಣದಲ್ಲಿ ಸೋಟ್ ಎತ್ಕೊಂಡು ನೀರು ಒಂದು.
ಉಡ್ಡಂದೇ ಎತ್ಕೊಬಿಡಿ.
ಉಡ್ಡು ಎಲ್ಲ ಇರ್ಕೊಂಡ್ಬಿಡ್ತೈತೆ.
ಹೌದಾ?
ಹಾಂ, ಹಂಗೆಲ್ಲ ಮಾಡ್ಬಿಟ್ಟಿಯಾ?
ಇದೇ ಎತ್ಕೊಳ್ಳಿ.
ಇಲ್ಲ, ಹಳೆ ಸೋಟಿತ್ತಲ್ಲ ಇಲ್ಲೊಂದು, ಚಿಕನ್ ಸಾರಿ ಇಟ್ಕೊಂಡಿದ್ದೀನಲ್ಲ.
ಇದು
ನೀನು ಸ್ವಲ್ಪ ದೂರ ಇರಬೇಕು.
ನಾನಾ?
ಹ್ಞೂ.
ನಾನು ಆ ಕಡೆ ಹೊಂಟೈತೀನಿ ಹಂಗಂದ್ರೆ, ಸೇಫರ್ ಸೈಡ್ಗೆ.
ಹ್ಞೂ, ಸಿಮ್ಮಲ್ಲಿ ಇಕ್ಕೊಂತೀನಿ. ಹಾಂ. ಫಸ್ಟು ಇದಾಕ್ತಾಯಿದ್ದೀನಿ.
Flax seeds.
ಹಾಂ, ಯಾಕೆಂದರೆ ಸ್ವಲ್ಪ ನಿಧಾನ. ನೀನು ದೂರದಿಂದನೇ ವೀಡಿಯೋ ಮಾಡ್ಕೊಂಬ. ಕಾಣಿಸ್ತೈತಾ?
ಈಗ ಕಲೋಂಜಿ ಸೀಡ್ಸು. ಈಗ ಮೆಂತ್ಯ ಸೀಡ್ಸು. ಚೆನ್ನಾಗಿ ಸಿಮ್ಮಲ್ಲೇ ಒಂದು ಅರ್ಧ 20 ನಿಮಿಷ, ಅರ್ಧ ಅವರ್ ಇಕ್ಬಿಟ್ರೆ ಆಯ್ತದಲ್ಲ.
ಹ್ಞೂ.
ಹ್ಞೂ.
ಹ್ಞೂ, ಈಗ ಸಿಮ್ಮಲ್ಲಿ ಇಕ್ಕೊಂಡ್ಬಿಡ್ತೀನಿ. ಏಕೆಂದರೆ ಎಣ್ಣೆ ಕುದೀತೈತೆ.
ಅಲ್ಲೇ ಒಂದು ಬಟ್ಲಲ್ಲಿ ಇಡ್ರಿ.
ಈಗ ಒಂದೊಂದು ಒಂದೊಂದೇ ಹಾಕ್ಕೊಳೋಣ. ಹಾಂ. ಈಗ
ಆಮ್ಲ, ನೆಲ್ಲಿಕಾಯಿ ಐದಲ್ವಾ?
ಹ್ಞೂ.
ಐದು ನೆಲ್ಲಿಕಾಯಿ.
ಐದು.
ನಾನು ವಾರಕ್ಕೊಂದ್ಸರಿ ಅಲೋವೆರಾ ತಲೆಗೆ ಹಾಕೊಂತ ಇದ್ದೆ ಅಲ್ಲಿದ್ದಾಗ.
ಜೆಲ್ಲು.
ಹ್ಞೂ, ನನ್ನ ಕೂದಲು ಬಂದಕ್ಕಿತ್ತು.
ಚೆನ್ನಾಗಿತ್ತು, ಈಗಲೇ ಸ್ವಲ್ಪ ಉದ್ರೋಗೈತೆ. ನಮ್ಮ ಮದುವೆ ಟೈಮಲ್ಲೂ ಚೆನ್ನಾಗಿತ್ತು. ಆಲೋವೆರಾ, ಒಂದು ಆಲೋವೆರಾ.
ಅಲೋವೆರಾ ಹಾಕೊಂಡಿದ್ದೀನಿ. ಮತ್ತು ಈರುಳ್ಳಿ ಹಾಕ್ಕೊತೀನಿ. ಬಿಳಿ ಈರುಳ್ಳಿ ಇದ್ರೆ ಒಳ್ಳೇದು. ಬಿಳಿ ಈರುಳ್ಳಿ ಇಲ್ಲಾಂದ್ರೆ ಕೆಂಪು ಬರುತ್ತೆ ಒಂಥರ. ಅದಿದ್ರು ಒಳ್ಳೇದು.
ನಾಲ್ಕು ಈರುಳ್ಳಿ. ಈಗ ಎಣ್ಣೆ ಎಲ್ಲ ಕಲರ್ ಚೇಂಜ್ ಆಗುತ್ತೆ ಅಲ್ವಾ?
ಹಾಂ.
ಹ್ಞೂ, ಈಗ ನೋಡಿದ್ರೆ ವೈಟ್ ಕಲರ್ ಥರ ಇತ್ತು. ಯಾವುದಾದ್ರೂ ತೊಗೊಳ್ಳಿ, ಯಾವ ಬ್ರ್ಯಾಂಡ್ ಕೊಬ್ಬರಿ ಎಣ್ಣೆ ಆದರೂ ಓಕೆ, ಒಂಚೂರು ಪ್ಯೂರ್ ಇರಲಿ ಅಷ್ಟೆ.
ಯಾವತ್ತೂ ಸಿಮ್ಮಲ್ಲೇ ಇದು ಮಾಡ್ಕೊಬೇಕು. ಇದು ಎಣ್ಣೆದು ಇದೆಲ್ಲ ಅಂಶ ಎಲ್ಲ ಒಂಥರ ಜಾಸ್ತಿ ಕರ್ರಗಾಗ್ತೈತೆ ಎಣ್ಣೆ.
ಚೀಸ್ ಕರ್ವ್ ಮಾಡಬಾರ್ದು. ಚಿದತ್ತೆ.
ಇದು ಇವಾಗ ನೋಡಿ ವೈಟಿಗಿದೆ ಅಲ್ವಾ ಎಣ್ಣೆ ನಮ್ಮದು? ಕೊಬ್ಬರಿ ಎಣ್ಣೆ ನೋಡಿ ವೈಟಿಗಿದೆ. ಇದು ಅದು ಇವಾಗ ಇನ್ನೆಲ್ಲ ಇದಾಗ್ತಾ ಆಗ್ತಾ ಆಗ್ತಾ ಎಲ್ಲ ಅದು ಕಿಳ್ಕೊಬೇಕು ಫುಲ್.
ಇದ್ರ ರಸ ಎಲ್ಲ
ಇದು ಒಂಥರ ಈರುಳ್ಳಿ ಎಲ್ಲ ಒಂಥರ ಸಿಪ್ಪೆ ಕ್ರಿಸ್ಪಿ ಆಗಬೇಕು ಈರುಳ್ಳಿ ಎಲ್ಲ.
ಒಂದು 20 ನಿಮಿಷ ಆರಾಮಾಗಿ ಸಿಮ್ಗೆ ಇಟ್ಬಿಟ್ಟು.
ನಾನು ನಲ್ಲಿಕಾಯಿನ ಗಾಯತ್ರಿ ತೊಗೊಂಬಂದಿದ್ಲು, ಸಕ್ಕರೆ ಪಾಕಕ್ಕೆ ಹಾಕ್ಬಿಟ್ಟು ಮಾಡ್ಬಿಟ್ಟು ದಿನ ಒಂದೊಂದು ತಿಂತಾ ಇದ್ವಿ.
ಅದು ಚೆನ್ನಾಗಿರೋ ಒಳ್ಳೇದು ಕೂದಲುಗೆ.
ಒಂದೊಂದು ತಂದ್ಬಿಟ್ಟು ಅದನ್ನ ಬೇಯಿಸ್ಬಿಟ್ಟು, ಇದು ಹಬೆನಲ್ಲಿ ಬೇಯಿಸ್ಬಿಡೋದು ಇಡ್ಲಿ ಪಾತ್ರೆ ಇಟ್ಬಿಟ್ಟು. ಆಮೇಲೆ ಸಕ್ಕರೆ ಪಾಕ ತಗೊಂಡು ಅದಕ್ಕೆ ಹಾಕ್ಬಿಟ್ಟು ದಿನ ಒಂದೊಂದು ತಿಂತಾ ಇದ್ವಿ.
ಒಬ್ರೊಬ್ರು ಡ್ರೈ ಮಾಡಿಬಿಟ್ಟು ಬಿಸಿಲಲ್ಲಿ ಹಂಗೆ ತಿನ್ಕೊಂತಾರೆ.
ಬಿಸಿಲಲ್ಲಿ.
ಹಂಗೆ ಮಾಡು ತಿಂತಾರೆ ನೆಲ್ಲಿಕಾಯಿನ. ಕರಿಬೇವು ಮತ್ತು ದಾಸವಾಳ.
ಇನ್ನ ದಾಸವಾಳ. ಯಾಕೆಂದ್ರೆ ಅದು ಸ್ವಲ್ಪ ಚಟಪಟ ಅಂತೈತಲ್ಲ ಇದು.
ಎಲ್ಲ ತೊಳ್ಕೊಂಡವ್ರೆ, ದಾಸವಾಳ ಎಲ್ಲಾನು ತೊಳೆದು ಇಟ್ಕೊಂಡಿರೋದು.
ಎಲ್ಲ ತೊಳೆದು ಡ್ರೈ ಮಾಡಿ ಇಟ್ಕೊಂಡಿರೋದು. ಕಲರ್ ನೋಡಿ ಚೇಂಜ್ ಆಗ್ತಾ ಐತೆ ನೋಡಿ. ಇನ್ನು ಸ್ವಲ್ಪ ಹೊತ್ತು ಹೋಗ್ಬೇಕದು, ಯಾಕಂದ್ರೆ ಇದು ಈರುಳ್ಳಿ ಎಲ್ಲ ಕ್ರಿಸ್ಪಿ ಆಗ್ಬೇಕು ಒಂಥರ.
ಆ ಕಲಂಜಿ ಹಾಕ್ಬಿಡ್ಬೇಕಿತ್ತು 50 ಗ್ರಾಮ್ ಫುಲ್ಲು.
ಸಾಕು.
ಸಾಕಾ?
ಹ್ಞೂ, ಇನ್ನೊಂದ್ಸರಿ ಇರಲಿ ಅಂತ ಇನ್ನೊಂದ್ಸರಿ ಮಾಡ್ಕೊಳ್ಳೋಣ. ಇದು ಖಾಲಿ ಆದರೆ ಸಾಕು. ಯಾಕಂದ್ರೆ ಇವಾಗ ಇದೆಲ್ಲ ಹಾಕ್ತೀವಲ್ವಾ ಸ್ವಲ್ಪ ಸ್ವಲ್ಪ, ಇದೆಲ್ಲ ನಾವು ಇದರಲ್ಲಿ ಒಂದೊಂದು ಸೌಟ್ ಹಾಕೋಣ.
ಸಾಕಾ?
ಹ್ಞೂ, ಸಾಕು. ಒಂದೊಂದು ಸೌಟ್ ಇಲ್ಲ ಎರಡೆರಡು ಸೌಟ್ ಹಾಕೋಣ. ಸಾಕು. ರಾತ್ರಿ ಹಚ್ಕೊಂಬಿಟ್ಟು ಸ್ನಾನ ಮಾಡ್ಕೊಂಡು.
ನೆಕ್ಸ್ಟ್ ಡೇ ಇಲ್ಲ, ರಾತ್ರಿ ಹಚ್ಕೊಳಕ್ಕೆ ಯಾರಿಗೂ ಇಷ್ಟ ಇಲ್ಲ, ಬೆಳಿಗ್ಗೆ ಹಚ್ಬಿಡಿ ಸರ್.
ಹಚ್ಕೊಂಡು ಒಂದು 2 ಅವರ್.
3 ಅವರ್ ಬಿಟ್ಬಿಟ್ಟು.
ಬಿಟ್ಟು ಸ್ನಾನ ಮಾಡ್ಕೊಂಡು
ಮಾಡ್ಕೋಬೋದು. ಮತ್ತು ನಾನು ಕೂದಲು ಬೆಳೆಸ್ಬೇಕು ಚೆನ್ನಾಗಿ. ಯಾವ ಕಟ್ಟಿಂಗು ಮಾಡಿಸ್ದೆ, ಯಾವ ಹೇರ್ ಕಲರು ಮಾಡಿಸ್ದೆ ಇಟ್ಕೋಬೇಕು.
ಚೆನ್ನಾಗೈತೆ ಕೂದಲು, ನೀನೇ ಹಾಳು ಮಾಡ್ಕೊಂಬಿಟ್ಟೆ.
ಮತ್ತು
ವಾರಕ್ಕೊಂದ್ಸರಿ ಇನ್ಮೇಲೆ, ಇಲ್ಲ 15ಕ್ಕೊಂದ್ಸರಿ ಮೆಂತ್ಯ
ಹಾಕೋಬೇಕು.
ನೆನ್ಸ್ಬಿಟ್ಟು ಒಂದು ಇದು ಡಿಮಾರ್ಟಲ್ಲಿ 1 ಕೆಜಿ ತಂದು ಇಕ್ಕೊಂಬಿಡೋಣ.
ಮೆಂತ್ಯ. ಮೆಟ್ರೋಗೆ ಹೋದಾಗ ನೆನ್ಪು ಮಾಡ್ಕೊಂಡು ತಂದ್ಬಿಡ್ಬೇಕು.
ತಂದ್ಬಿಡೋಣ. ತಂದ್ಬಿಟ್ಟು 1 ಕೆಜಿ ತಂದು ಇಕ್ಕೊಂಬಿಟ್ರೆ ಒಂದು ಇಷ್ಟಿಷ್ಟು ಹಾಕ್ರೆ ಸಾಕು, ಆಗ್ತವೆ. ನೋಡ್ಕೊ ನಾಳೆಗೆ ಎಷ್ಟಾಗ್ತೈತೆ ಅಂತ.
ಗೊತ್ತಾಗುತ್ತೆ, ಐಡಿಯಾ ಬರುತ್ತೆ.
15 ದಿವ್ಸಕ್ಕೊಂದ್ಸರಿ ಹಾಕಿದ್ರೆ ಸಾಕು. ತಲೆಗೆ. ಫಸ್ಟು ತಲೆಗೆ ಎಣ್ಣೆ ಹಚ್ಕೊಂಡ್ಬಿಡ್ಬೇಕು. ಆಮೇಲೆ ಮೆಂತ್ಯ ಹಿಂಗೆ ಹಿಂಗೆಲ್ಲ ಹಿಂಗೆ ಹಿಂಗೆಲ್ಲ ಹಾಕ್ಬಿಟ್ಟು ಸ್ಕ್ಯಾಲ್ಪ್ ಎಲ್ಲ ಹಾಕ್ಬಿಟ್ಟು ಒಂದು ಅವರ್ ಬಿಟ್ಟು ಮುಖ ದೂರ ಇಟ್ಕೊಂಡು ಚೇಂಜ್ ಆಗ್ತಾ ಐತೆ ಒಂಚೂರು.
ಬುಡಕ್ಕೆ, ರೂಟ್ಸ್ಗೆ. ಮೇಲೆಲ್ಲ ಬತ್ತೈತೆ ನೋಡ್ರಿ, ಸೈಡಲ್ಲೆಲ್ಲ ಅಲ್ವಾ?
ಹ್ಞೂ.
ಆರಿದ್ಮೇಲೆ ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಳ್ಳಿ.
ಫಿಲ್ಟರ್ ಮಾಡಿಬಿಟ್ಟು
ಎತ್ತಿಟ್ಕೊಳ್ಳೋದು ಅಷ್ಟು.
ನಾನು ಹಂಗೆ ಮಾಡಿದ್ದೆ.
ಹುಡುಗರು ಹಾಕ್ಬೋದು, ಹುಡುಗರು ಬೇಗ ಬಾಣ್ಲಿ ಹಾಕ್ತಾರೆ.
ಇದು ಗ್ಲಾಸ್ ಬಾಟ್ಲಿಗೆ ಹಾಕ್ಬಿಟ್ಟು ಇಟ್ಕೊಂಡು ನಾನು ಈ ಥರದ್ದಿತ್ತು.
ಇಟ್ಕೋಬೇಕು. ಆಲ್ಮಂಡ್ ಆಯಿಲ್ನ ಇನ್ನೊಂದು ಚಿಕ್ಕದಕ್ಕೆ ಹಾಕ್ಬಿಟ್ಟು ಅದಕ್ಕೊಂದು ಇನ್ನೊಂದು ಬಾಟ್ಲ್ ಐತೆ ಗ್ಲಾಸ್ದು, ಅದಕ್ಕೆ ಹಾಕೋಬಿಡೋಣ ಅಲ್ವಾ?
ಹ್ಞೂ.
ಓಕೆ, ಈಗ ಒಂದು 5 ಮಿನಿಟ್ಸ್ ಆಗಿದೆ.
ಇದು ಹಾಕ್ಬಿಡ್ತೀನಿ ಒಂದೇ ಸರಿ.
ಈಗ ಹಾಂ, ದಾಸವಾಳ, ಕರಿಬೇವು. ಒಂದು 10 ನಿಮಿಷ ಸಿಮ್ಗೆ ಇಟ್ಬಿಟ್ಟು ಹೋಗ್ಬಿಡೋದಷ್ಟೆ.
ದಾಸವಾಳ ಹೂವು ಇನ್ನೂ ಇದ್ದಿದ್ರೆ ಚೆನ್ನಾಗಿರೋದು.
ಅಲ್ವಾ? ಅಲ್ಲಿ ಇರಲಿಲ್ಲ ಅಷ್ಟೇ, ಇದು ಕಿತ್ಕೊಬಿಟ್ಟಿದ್ರು ಅನ್ಸುತ್ತೆ ಅಲ್ವಾ?
ಹ್ಞೂ, ಇಷ್ಟು ಇದು.
ಈಗಾಗಲೇ ಒಂದು 10-15 ನಿಮಿಷ ಸಿಮ್ಮಲ್ಲಿ ಹಾಕಿದ್ದೀವಿ, ಆಮೇಲೆ ತೋರಿಸ್ತೀವಿ.
ಈರುಳ್ಳಿ ಎಲ್ಲ ಈಗ ಕ್ರಿಸ್ಪಿ ಆಗ್ಬೇಕು ಇನ್ನು. ಇದು 1 ಕೆಜಿ ಎಣ್ಣೆ ಅಲ್ವಾ, ಸ್ವಲ್ಪ ನಿಧಾನ ಆಗುತ್ತೆ. ನೋಡು, ಎಣ್ಣೆ ನೋಡು, ಕಲರ್ ಚೇಂಜ್ ಆಗೈತೆ. ಹ್ಞೂ ಹ್ಞೂ ಇನ್ನೊಂದು ಸ್ವಲ್ಪ.
ಸಿಮ್ಮಲ್ಲೇ ಇದೆ?
ಸಿಮ್ಮಲ್ಲೇ ಇರಲಿ. ಇನ್ನೊಂದು 10 ನಿಮಿಷ ಇರಲಿ. ಆಮೇಲೆ ತೆಗಿಯೋಣ.
ಪಾಯಸ ತಿಂದ್ಯಾ ಸ್ವಲ್ಪ ಪಾಯಸ?
ಏನಂತ ಇದೆ? ಏನಂತ? ಹಾ, ಏನೇನು? ಅಲೋ ಅಲೋನಾ? ಏನು ಅಲೋ ಅಲೋ? ಕರಿಬೇಕು ಮಮ್ಮ ಪಪ್ಪ ಅಂತ. ಅದೇನು ಅಲೋ ಅಲೋ? ಕುಡಿಲ ಅಲ್ಲ. ಹಾ, ಏನು? ಎದೊಳ ನಾನಾ? ಫಸ್ಟ್ ನೀನು ಲಾಲ ಕುಡಿ, ಎದೊಳನ. ಅಯ್ಯೋ ಮಾಮಿ ಮಾಡು. ಏನದು? ಏನದು? ಯಾರು ಕೊಟ್ಟಿದ್ದು?
ಆಗೋಯ್ತಾ ನಿದ್ದೆ?
ಅಲೋ ಅಲೋ ಅಂತವನೆ.
ಹೆಂಗಂತೀಯ? ಅಲ್ಲ, ಅಲ್ಲಿ ಮಲ್ಕೊಂಡಿದ್ರೆ ಬಾಗಿಲು ಮುಂದೆ ಮುಚ್ಚಿರ್ತೀವಿ, ಗಲಾಟೆ ಆದ್ರೆ ಎದ್ಬಿಡ್ತಾನೆ ಅಂತ. ಎದ್ಬಿಟ್ಟು ಅಲೋ ಅಲೋ ಅಂತ ಕರೀತಾನೆ ಕಣೆ. ಸುನಾನ ಏನಂತಪ್ಪ ನಿಂಗೆ? ಜಂಪು ನೀನು ಹೇಳ್ದಂತೆ ಮೊನ್ನೆ, ಜಂಪ್ ಮಾಡಬೇಡ ಬಂಗಾರಿ ಅಂತ ಕರೆದಂತೆ. ಅದೇ ಹೇಳ್ತಾನೆ ನೋಡು, ಬಂಗಾರಿ ಅಂತ ಸುನಾನ.
ಅಜ್ಜಿ ಮಾತಾಡ್ತೈತ್, ಮಾತಾಡು.
ಸುನಾನ ಮಾತಾಡ್ತಾ ಇತ್ತು ನೋಡು.
ಮಾತಾಡು.
ಏನಂತಪ್ಪ ಅಜ್ಜಿ? ಅಜ್ಜಿ ಏನಂತ? ಬಂಗಾರಿ ಅಂತ.
ಇನ್ನೂ ನಿದ್ದೆ ಆಗಿಲ್ಲ ಆದ್ರೂ ನೋಡ್ರಿ, ಕಾಲ್ ಮೇಲೆ ಕಾಲು.
ಉಚ್ಚೆ ಒಂದು ಬಳ್ಳ.
ಬಳ್ಳ.
ಎತ್ತು, ಹಾ ನೋಡ, ಎತ್ತು ಅಂತ ಅವನೇ ನೋಡ. ಅಜ್ಜಿ ಅದು ಬಂಗಾರಿ ಅಂತ ಮಾತಾಡ್ಸ.
ಮಾತಾಡು.
ನಿದ್ದೆ ಆಗಿಲ್ಲ ಇನ್ನ, ಮಾತಾಡ್ಸೋ.
ಅಜ್ಜಿನ್ ಕರಿ.
ಮಮ್ಮು ತಿಂದ ಅಂತ ಕೇಳು.
ಕರಿ ಅಜ್ಜಿನ. ಏನಾಯ್ತು?
ಮಮ್ಮು ತಿಂದ? ಮಮ್ಮು ತಿಂದ ಅಂತ ಕೇಳ್ತಾವ ನೋಡೆ.
ಅಲ್ಲಿ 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 ಅಲ್ಲಿ.
ಅಯ್ಯ ಅಯ್ಯ, ಆಕಳ್ಸೋದ್ ನೋಡು.
ಹ್ಮ್.
ಬಂಗಾರಿನಪ್ಪ? ಹ್ಞೂ ಹ್ಞೂ ಅಂತೆ.
ರಾತ್ರಿ ಮಾತಾಡ್ಲೇ ಇಲ್ಲ.
ರಾತ್ರಿ ಒಬ್ಬ ಬಂದ್ಬಿಟ್ಟಿದ್ನಲ್ಲ ಮನೆಗೆ, ಅದಕ್ಕೆ.
ಹೇಳು ವೀರು.
ಅಲ್ಲೋಡಲ್ಲಿ ತೊಪ್ಪೆ.
ಅಯ್ಯಯ್ಯೋ, ಹೊಸ ಬೆಡ್ಶೀಟ್ ಈಗ ತಾನೇ ಒಗ್ದಿದ್ರೆ.
ಅದು ಎಲ್ಲ ನೆಂದೋಗೈತೆ ನೋಡು. ಸುಸು ಮಾಡಿ ಗಬ ಥೂ ಗಬ ಗಬ ಥೂ ಗಬ. ಹ್ಞೂ, ಡೈಪರ್ ಎಲ್ಲ ಸುಸು ಥೂ ಗಬ ಗಬ ಥೂ ಗಬ.
ಎದೋ ನೀನಾಯ್ತು ಫಸ್ಟ್, ಎದೋ ಬಲಗಡೆಗೆ ಎದೋ.
ಓದಿನಪ್ಪ.
ಬಲಗಡೆಗೆ ಎದೋ, ಅಂಬ ಎಲ್ಲ ಎತ್ಕೊ.
ಏನ್ ಗಿಜಬನೋ ಅಂತಂದ್ರೆ ನಾವು ಓದಿನಪ್ಪ.
ಎದೋ ಹಿಡ್ಕೊ, ನಾ ಹಿಡ್ಕೋತೀನಿ ಎದೋ.
ಮಾತಾಡೋ ಮೂಡಲಿಲ್ಲ ಬಿಡು.
ಎದೊಳೆ ವೀರು, ಎದೋ.
ಆಮೇಲೆ ಮಾತಾಡ್ತೀನಿ, ಮೂಡ್ ಬಂದ್ರೆ.
ಈ ಕಡೆಗಲ್ವಾ ವೀರು ತಿರ್ಗೋದು? ಈ ಕಡೆಗೆ ತಿರುಗ್ಬೇಕು ಏನೋ.
ಸ್ವಲ್ಪ ಹೊತ್ತಾಯ್ತು ಮಲ್ಗಿ, ಒಂದು ಹಾಫ್ ಅನ್ ಅವರ್ ಏನೋ ಆಯ್ತು ಅಷ್ಟೇ.
ಅಯ್ಯಯ್ಯೋ.
ಓ.
ನಡಿಯೋ.
ಬೆಡ್ಡು.
ರಬ್ಬರ್ ಮ್ಯಾಟ್ ಹಾಕಿದ್ದೀನಿ.
ದೇವ್ರೆ.
ಪುಣ್ಯಕ್ಕೆ.
ಎಣ್ಣೆ ಕಲರು ಚೇಂಜ್ ಆಗಿದೆ. ವೈಟಿಗಿತ್ತು ನಾವು ಎಣ್ಣೆ ಹಾಕ್ದಾಗ ಫಸ್ಟು. ಈಗ ನೋಡಿ ಕಲರ್ ಚೇಂಜ್ ಆಗಿದೆ. ಇದು ಕರ್ಬೇವು ಸೊಪ್ಪೆಲ್ಲ ಇದಾಗಿದೆ, ಮತ್ತು ಈರುಳ್ಳಿ ಎಲ್ಲ ಬ್ರೌನ್ ಆಗಿದೆ. ಮತ್ತು ನೋಡು, ಇದು ನಾವು ನಲ್ಲಿಕಾಯಿ ಹಾಕಿದ್ವಲ್ಲ, ಅದೆಲ್ಲ ಬ್ರೌನ್ ಆಗಿದೆ. ಸಾಕು ಇನ್ನು.
ಈಗ ಆಫ್ ಮಾಡ್ಬಿಡೋದು. ಅದು ಆರ್ಲಿ, ಆಮೇಲೆ ನಾವು ಆಯಿಲ್ಗಳನ್ನ ಮಿಕ್ಸ್ ಮಾಡ್ಕೋತೀವಿ. ಈಗಲೇ ಮಾಡಲ್ಲ.
ಬಕ್ಕೆ.
ನಮ್ಮ ಬಾಸ್ ಎದ್ದಿದ್ದಾರೆ, ಅವ್ರಿಗೆ ಸ್ವಲ್ಪ ಡೈಪರ್ ಚೇಂಜ್ ಮಾಡಿಕೊಂಡು ಬರಬೇಕು. ಆ ಮಗ್ನೆ. ಹ್ಞೂ, ಏನು ಬೇಬಿ ಹೇಳು ಹೇಳು ಹೇಳು.
ಏನಾದರೂ ವರ್ಕ್ ಆಯ್ತಾ ಅಂದ್ರೆ ಬ್ರ್ಯಾಂಡ್ ಓಪನ್ ಮಾಡ್ತೀನಿ ಅಂತ.
ಏನಂತ ಹೆಸರು?
ಏನು ನೋಡೋಣ.
ಹಾಂ, ಆಲಿವ್ ಆಯಿಲ್ ಹಾಕ್ತಾ ಇದ್ದೀವಿ. ಹಾಕಿ ಹಾಕಿ. ಅಂದರೆ ಇದನ್ನ ಇದರಲ್ಲೇ ಬಿಟ್ಬಿಡೋಣ ಅಂತ ಇದ್ದೀವಿ ಇವಾಗ ಸಂಜೆ ಆಲ್ಮೋಸ್ಟು.
ಎರಡು ಸೌಟ್.
ಓವರ್ ನೈಟ್ ಇರಲಿ ಅಂತ ಹಾಕಿ ಇನ್ನೊಂಚೂರು.
ಮೂರು ಸೌಟ್ ಹಾಕಿ. ಇದು ಬಾದಾಮಿ ಎಣ್ಣೆನಾ?
ಹ್ಞೂ, ಆಲ್ಮಂಡ್ ಆಯಿಲ್ ಹಾಕಿ. ಸೊ ನೀವು ಹಾಕೋಣ ಅಂತ. Hairfall ಇದೆಯಾ ನಿಮಗೆ? ಇಲ್ಲ ಅಪ್ಪ, ಚೆನ್ನಾಗಿದೆ ಕೂದಲು ಮಂದವಾಗಿ.
ಇದು ಮೂರು ಸೌಟ್ ಹಾಕಿದ್ದೀನಿ.
ಹ್ಞೂ, ಹೇಳಪ್ಪ. ಈ ಜಂಬ ಇಲ್ಲೇ ಐತಿ, ಹೇಳು. ಅದೆಷ್ಟು ಸತಿ ಕರೀತೀಯ?
ಇದು
ಹರಳೆಣ್ಣೆ, ಕ್ಯಾಸ್ಟರ್ ಆಯಿಲ್.
ಹ್ಞೂ.
ಇದು ಓಪನೇ ಮಾಡಿಲ್ವಾ?
ಹಾಂ.
ಕಡಲೆಕಾಯಿ ಎಣ್ಣೆನ ಹಾಕ್ಬಿಡು.
ಅಯ್ಯ ಬೇಡ.
ಹಾಂ.
ಬೇಡ, 5 ಟೈಪ್ಸ್ ಆಯಿಲ್ ಆಯಿತು, ಸಾಕು, ಸುಮ್ಮನೆ.
ಕಡಲೆಕಾಯಿ ಎಣ್ಣೆ.
ಹಾಂ, ಹಾಕಿ ದಿನ.
ಹಾಂ.
ಹರಳೆಣ್ಣೆ ಹಾಕಿ, ಒಳ್ಳೇದು.
ಸೀಮೆಎಣ್ಣೆ.
ಹಾಂ, ನಿಮ್ಮಪ್ಪ.
ಯಾವ ಇದ್ರಲ್ಲಿ ಉಟ್ಬಿಟ್ಟಿದ್ಯೋ ಗೊತ್ತಿಲ್ಲ.
ಎತ್ಕೋಬೇಕಾ? ಯಾಕೆ ಅಜ್ಜಿ ಎಣ್ಣೆ ಎಣ್ಣೆ ಮಾಡ್ತಾಯಿದ್ದೆ, ನಿಂಗೆ ಎಣ್ಣೆ ಹಾಕತ್ತಂತೆ.
ಏನಂತ ಹೇಗೆ ಹಾಕ್ತಾರೆ?
ಅಷ್ಟೇ ಅಷ್ಟೇ ಬರುತ್ತೆ, ಉಯಿರಿ, ಹಂಗೆ ಉಯಿರಿ. ಹಾಂ, ಇದು ಮಸ್ಟರ್ಡ್ ಆಯಿಲು, ಇದು ಒಳ್ಳೇದು. ಮಸ್ಟರ್ಡ್ ಆಯಿಲ್ ಒಳ್ಳೇದು.
ಇದು ಹಿಂಗೆ ಇರ್ಲಮ್ಮ. ನಾಳೆ ಬೆಳಿಗ್ಗೆ ಸೋಸೋಣ.
ಅವಾಗಿನ್ನ ಎಲ್ಲ ಚೆನ್ನಾಗಿ.
ಇನ್ನೊಂದು ಇದೆಲ್ಲ ಹಂಗೆ ಹಿಂಡ್ಕೊಂಡ್ರೆ ಇದ್ರದ್ದು ರಸ ಎಲ್ಲ ಬರುತ್ತಲ್ಲ, ಒಂದ್ ಬಟ್ಟೆ ಇಟ್ಟು ಎತ್ಕೊಂಡ್
ಮಸ್ಲಿನ್ ಕ್ಲಾತ್. ಹಾಂ.
ಪಂಚೆ ಬಟ್ಟೆ ಐತೆ ಒಂದು ಅರ್ದಿರೋದು ನಮ್ಮ ಮನೆಯಲ್ಲಿ. ನಾಳೆ ಬೆಳಿಗ್ಗೆ ಎತ್ಕೊಂಬತ್ತೀನಿ. ಇದಿಷ್ಟು
ಥರ ಗಮ್ ಅಂತ ಐತೆ. ಗಮ್ ಅಂತ ಐತೆ.
ನೋಡು.
ಇಲ್ಗೂ ಅಂತ ಐತೆ, ಇಷ್ಟು ಬತ್ತೈತೆ ಸ್ಮೆಲ್ಲು ಚೆನ್ನಾಗಿ.
ಇದು ಸೋಟು, ಇದು ಏನು ಇದ್ ಮಾಡ್ಬೇಡ, ಹಂಗೆ ಇರ್ಲಿ. ಮಗ ತೊಳ್ಕೊಂಡ?
ಮುಚ್ಬಿಡೋದು.
ಮಗ ತೊಳ್ಕೊಂಡ?
ಹಾಂ, ನೀನು ಕೂತಿರು, ಹಾಲಲ್ಲಿ ಕೂತಿರು, ಬರ್ತೀನಿ. ಏನು ನಾನು ಬಟ್ಟೆ ಹಾಕೋ ಬರ್ತೀನಿ ಇರು. ರಂಜು ಮನೆಗೆ ಹೋಗೋಣ. ಹೋಗೋಣ. ಯಾರ ಮನೆಗೆ ಹೋಗೋಣ? ಹಾಂ ಹಾಂ.
ಕಿವಿಗೆ ಎಣ್ಣೆ ಹಾಕಿ ಒಂಚೂರು ನಿಂಗೆ.
ಎಲ್ಲ.
ನೆನ್ನೆ.
ಓಕೆ, ಈಗ ನೋಡ್ಬೋದು ನೆಕ್ಸ್ಟ್ ಡೇ ಒಂದು ಫುಲ್ ನೈಟ್ ಓವರ್ ನೈಟ್ ಬಿಟ್ಟಿದ್ವಿ, ಹೇಗಾಗಿದೆ ಅಂತ.
ಕಲರ್ ಚೇಂಜ್ ಆಗಿದೆ, ವೈಟಿಗಿತ್ತು ನಾವು ಮಾಡಿದ ಎಣ್ಣೆ.
ಆಗಿದೆನಾ? ಈ ಥರ ಒಂದು ಪಂಚ ಬಟ್ಟೆ ಯಾವ್ದಾದ್ರು ತೊಗೊಂಡು ಚೆನ್ನಾಗಿ ಸೋಸ್ಕೊಳ್ಳಿ.
ಸ್ವಲ್ಪ ಸ್ವಲ್ಪ ಎತ್ತಾಕೊಂಡು.
ಹಾಂ, ಸ್ವಲ್ಪ ಸ್ವಲ್ಪ ಸೌಟಲ್ಲಿ ಹಾಕ್ಕೊಳ್ರಿ. ಆಮೇಲೆ ಒಂದು ಯಾವುದಾದ್ರೂ ಗ್ಲಾಸ್ ಬಾಟ್ಲಲ್ಲಿ ಇಟ್ಕೊಂಡು ಹಾಕೋಬೋದು ಆರಾಮಾಗಿ. ಎಲ್ಲ ಆಗ್ತಾಯಿದೆ, ಹಾಕ್ಬೇಕಿತ್ತು, ಇನ್ನು ಹಾಕ್ರಿ.
ಎಲ್ಲ ನೋಡಿದೆ.
ಹಿಂಡಿ ಈಗ ಅದೊಂದು ತಕ್ಕೊಬಿಡೋಣ ಅಲ್ವಾ?
ಇಲ್ಲ ಇರಮ್ಮ, ಇನ್ನೂ ಐತೆ.
ಎಲ್ಲ.
ನೋಡು.
ಅಲ್ಲ, ಈ ಬಟ್ಟೆ ಹಿಂಡೋದು ಒಂದು ಕ್ಲಿಪ್ಪಿಂಗ್ ತೊಗೊಂಬಿಡೋಣ.
ಹಾಂ ಹಾಂ ಹಾಂ.
ಆಮೇಲೆ ಅವನ್ನೆಲ್ಲ ಏನು ತೋರ್ಸೋದೇನು ಬೇಡ.
ಎಲ್ಲ ಈ ಥರ ಹಿಂಡ್ಕೊಂಬಿಟ್ರೆ ಇದ್ರ ರಸ ಎಲ್ಲ ಇದಕ್ಕೆ ಬರುತ್ತೆ.
ವೇಸ್ಟ್ ಆಗಲ್ಲ ಸುಮ್ಮನೆ.
ಇವಾಗ ಹಾಕ್ಬಿಡು ಸಾಕು.
ಎಲ್ಲ ತೋರಿಸ್ತೀನಿ ಎಣ್ಣೆ ಒಂದು ನಿಮಿಷ. ಎಲ್ಲಿ ನೋಡಿ, ಹಿಂಗೆ ಕಲರ್ ಆಗಿದೆ, ಗೋಲ್ಡನ್ ಕಲರ್. ಇದನ್ನು ಬಾಟ್ಲಿಗೆ ಸ್ಟ್ರೈನ್ ಹಾಕ್ಸ್ಕೊಂಡು ಸ್ಟ್ರೈನ್ ಮಾಡಿಬಿಟ್ಟು ನಾನು ಅವಾಗ
ಇದೆಲ್ಲ ಇಪ್ಪೆ ಎಲ್ಲ ಬೇಕಾದ್ರೆ ಬಿಸಾಕ್ಬೋದು. ಇದನ್ನು ಇನ್ನೂ ಹಿಂಡ್ಬೇಕಿದು.
ಓಕೆ.
ಏನು ಗೊತ್ತಾ, ನನಗೆ ಈ ನಡುವೆ ತುಂಬಾ Hairfall ಆಗೋಗಿತ್ತು. ಹಂಗೆ ನಮ್ಮ ಅತ್ತೆ ಹತ್ರ ಹೇಳುವಾಗ ನಾನು ಮನೇಲೇ Herbal Hair Oil ಮಾಡಿಕೊಡ್ತೀನಿ ಅಂತ ಮಾಡಿಕೊಟ್ಟಿದ್ದೆ ಎಣ್ಣೆ ಇದು. ಆಲ್ಮೋಸ್ಟ್ ಒಂದು ತಿಂಗಳಿಂದ ಹಚ್ತಾ ಇದ್ದೀನಿ, ತುಂಬ ಒಳ್ಳೆಯ ರಿಸಲ್ಟ್ ಇದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ನಿಮಗೆ ಅಮೇಝಿಂಗ್ ರಿಸಲ್ಟ್ ಸಿಗುತ್ತೆ. ಡ್ಯಾಂಡ್ರಫ್ ಇರಲಿ, Hairfall ಇರಲಿ, ಆ್ಯಂಡ್ ನಿಮ್ಮ ಕೂದಲು ತುಂಬ ರಫ್ ಆಗಿದೆ ಅಂದರೆ ಈ ಹೇರ್ ಆಯಿಲ್ ಅಪ್ಲೈ ಮಾಡಿ ನೋಡಿ, ಖಂಡಿತ ವರ್ಕ್ ಆಗುತ್ತೆ, ತುಂಬ ಚೆನ್ನಾಗಿದೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಾನು ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಬರಲಾ, ಬಾಯ್.